ಹಾಯ್ ಫ್ರೆಂಡ್ಸ್, ನಿಮಗೇನಾದರೂ PM Kisan Samman ನಿಧಿಯ ಯೋಜನೆಯ ಹಣ ಇದುವರೆಗೆ ಬಂದಿಲ್ಲವೇ? ನೀವೇನು ತಪ್ಪು ಮಾಡಿದ್ದೀರಿ ಎಂಬುದರ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನಾನು ಇವತ್ತು ಕೊಡಲಿದ್ದೇನೆ. ಹೇಗೆ ಅಪ್ಲಿಕೇಶನ್ ಮಾಡೋದು, ಯಾವ ಥರ ಮಾಡೋದು ಎಂಬ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನಾನು ಕೊಡಲಿದ್ದೇನೆ. ಅದಕ್ಕಾಗಿ ನೀವು ಮಾಡಬೇಕಾದಷ್ಟೇ, ಕೊನೆಯವರೆಗೆ ಈ ವಿಡಿಯೋವನ್ನು ನೋಡಬೇಕು. ಸಂಪೂರ್ಣ ವಿವರ ಒಂದು ಕೂಡ ಮಿಸ್ಟೇಕ್ ಇಲ್ಲದೆ ನಾನು ಕರೆಕ್ಟಾಗಿ ನಿಮಗೆ ಹೇಳಿಕೊಟ್ಟಿದ್ದೇನೆ ಈ ವಿಡಿಯೋದಲ್ಲಿ. ಎಲ್ಲರೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಕೂಡ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ, ಹಾಗಾದರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. PM Kisan Samman Nidhi ಅಂದರೆ ಏನು, ಅದರಿಂದ ಏನು ಲಾಭ, ಅದಕ್ಕೆ ಅಪ್ಲೈ ಮಾಡೋದು ಹೇಗೆ, ಅದರ ಬಗ್ಗೆ ಇವತ್ತಿನ ವಿಡಿಯೋ. 2019ರಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಫಲಪ್ರದವಾದ ಒಂದು ಪದ್ಧತಿ ಇದಾಗಿದೆ. ಕೇಂದ್ರದ ಸ್ವಪ್ನ ಸಾಕ್ಷಾತ್ಕಾರ ಎಂದೇ ಈ ಯೋಜನೆಯನ್ನು ಹೇಳಬಹುದು. ರೈತರ ಸಣ್ಣ ಪುಟ್ಟ ಖರ್ಚನ್ನು ನಿಭಾಯಿಸಲು ಮತ್ತು ರೈತನಿಗೆ ಬೇಕಾದ ಬೀಜೋತ್ಪನ್ನ ಇನ್ನಿತರ ಸಾಮಗ್ರಿಗಳನ್ನು ಖರೀದಿ ಮಾಡಲು ಸರ್ಕಾರ ಕೊಡುವ ಯೋಜನೆಯು ಇದಾಗಿದೆ. ಬನ್ನಿ, ಹಾಗಾದರೆ ಈ ಯೋಜನೆಗೆ ಯಾರಿಗೆಲ್ಲ ಅರ್ಜಿಯನ್ನು ಹಾಕಬಹುದು ಎಂದು ನೋಡುವುದಾದರೆ, 2019ರ ಮೊದಲು ತಮ್ಮ ಕೈಯಲ್ಲಿ ವಶವಿರುವ ಭೂಮಿಯನ್ನು ಮಾತ್ರ ಇದರಲ್ಲಿ ಅಪ್ಲೈ ಮಾಡಬಹುದು. 2019ರ ನಂತರ ಪರ್ಚೇಸ್ ಮಾಡಿದ ಜಮೀನಿಗೆ ಇದರಲ್ಲಿ ಅವಕಾಶ ಇಲ್ಲ. ಈಗ ಬೇಕಾದರೂ ನೀವು ಅಪ್ಲೈ ಮಾಡಬಹುದು. ಅಂದರೆ 2019ರ ಮೊದಲಿನ ಭೂಮಿಯಾಗಿರಬೇಕು ಅಷ್ಟೇ. ಆದರೆ ಸರ್ಕಾರ ಯಾವುದೇ ಟೈಮ್ ನಿಗದಿ ಮಾಡಿಲ್ಲ. ಇವಾಗ ಕೂಡ ನಿಮಗೆ ಅಪ್ಲಿಕೇಶನ್ ಮಾಡ್ಬೋದು. ಇನ್ನು ಈ ಯೋಜನೆಗೆ ಅಪ್ಲೈ ಮಾಡಲು ಏನೆಲ್ಲ ಮಾನದಂಡ ಬೇಕು ಎಂದು ನೋಡುವುದಾದರೆ, ಸ್ವಂತ ಹೆಸರಲ್ಲಿ 5 ಎಕರೆಗಿಂತ ಕಡಿಮೆ ಭೂಮಿ ಇರಬೇಕು, ಆದರೆ ಮಾತ್ರ ಇದರಲ್ಲಿ ಆದ್ಯತೆ. ಸ್ವಂತ ಹೆಸರಲ್ಲಿ 1 ಸೆಂಟಾದರೂ ಭೂಮಿ ಇರಬೇಕೆಂದು ಅರ್ಥ. ನಂತರ ನಿಮಗೆ ರೇಷನ್ ಕಾರ್ಡ್ ಇರಬೇಕು, ಅದು ಕೂಡ ನಿಮ್ಮ ಹೆಸರಿರಬೇಕು. ಅದರಲ್ಲಿ ಭೂಮಿ ಇರುವ ಹತ್ತಿರ ಪಂಚಾಯತಿನ ಹತ್ತಿರದ ಕೃಷಿ ಭವನ್ನಲ್ಲಿ ಇದಕ್ಕೆ ಅಪ್ಲೈ ಮಾಡಬಹುದು ಮತ್ತು ಹತ್ತಿರದ ಆನ್ಲೈನ್ ಸೆಂಟರಲ್ಲಿ ಕೂಡ ಅಪ್ಲೈ ಮಾಡಬಹುದು. ಹತ್ತಿರದ ಕೃಷಿ ಭವನ್ನಲ್ಲಿ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಬೇಕು. ನಿಮ್ಮ ಹತ್ತಿರ ಆನ್ಲೈನ್ ಸೆಂಟರ್, CSC ಸೆಂಟರ್ನಲ್ಲಿ ಅಪ್ಲೈ ಮಾಡಬಹುದು. ಇದಕ್ಕೆ ಬೇಕಾದ ಡಾಕ್ಯುಮೆಂಟ್ ಯಾವುದೆಂದು ನೋಡುವುದಾದರೆ, 2018-19ರ ಭೂಮಿಯ ಟ್ಯಾಕ್ಸ್ ರಿಸಿಪ್ಟ್, 2018-19ರ ಟ್ಯಾಕ್ಸ್ ರಿಸಿಪ್ಟ್ ಈಗ ಎಲ್ಲಿಂದಪ್ಪ ತರಲಿ ಎಂದ ಸಮಸ್ಯೆಗೆ ನೀವು ನಿಮ್ಮ ಹತ್ತಿರದ ವಿಲೇಜ್ ಆಫೀಸಿಗೆ ಹೋಗಿ ನನಗೆ ಅದರ ರಿಸಿಪ್ಟ್ 2018-19ರ ಟ್ಯಾಕ್ಸ್ ಕಟ್ಟಿದ ರಿಸಿಪ್ಟ್ ನನಗೆ ಕೊಡಿ ಎಂದರೆ ಅವರು ನಿಮಗೆ ಕೊಡುತ್ತಾರೆ. ನಂತರ ಈ ವರ್ಷದ ಟ್ಯಾಕ್ಸ್ ರಿಪೋರ್ಟ್ ಅದು ಕೂಡ ಬೇಕು. ಮೂರನೆಯದು ಆಧಾರ್ ಕಾರ್ಡ್, ನಾಲ್ಕನೆಯದು ರೇಷನ್ ಕಾರ್ಡ್, ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರಿರಬೇಕು. ಐದನೆಯದು ಒಂದು ಬ್ಯಾಂಕ್ ಅಕೌಂಟ್, ಅದು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಇಷ್ಟು ಡಾಕ್ಯುಮೆಂಟ್ ಇದ್ದರೆ ನಿಮಗೆ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. PM Kisan Samman ಯೋಜನೆಗೆ ಅಪ್ಲೈ ಮಾಡುವಾಗ ಗಮನಿಸಬೇಕಾದ ಒಂದು ಅಂಶವೇನೆಂದರೆ, ಅಪ್ಲೈ ಮಾಡುವ ರೈತನ ಹೆಸರು ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಹೆಸರು ಒಂದೇ ಆಗಿರಬೇಕು. ಇಲ್ಲದಿದ್ದರೆ ನಿಮ್ಮ ಹೆಸರಲ್ಲಿ ವ್ಯತ್ಯಾಸ ಕಂಡುಬಂದರೆ ನಿಮಗೆ ಹಣ ಕ್ರೆಡಿಟ್ ಆಗುವುದಿಲ್ಲ. ಸಪೋಸ್ ನಿಮಗೆ ಈಗ ಆಧಾರ್ ಕಾರ್ಡಲ್ಲಿ ಹೆಸರು ನಿಮ್ಮದು ವ್ಯತ್ಯಾಸ ಆಗಿದ್ದರೆ ಅದನ್ನು ಮೊದಲು ಚೇಂಜ್ ಮಾಡಿಕೊಳ್ಳಿ, ಆಮೇಲೆ ಅಪ್ಲೈ ಮಾಡಿ. ಒಂದು ಸಬ್ಸ್ಕ್ರೈಬರ್ ನಮ್ಮದು ನನಗೆ ಒಂದು ಕಮೆಂಟ್ಸ್ ಮಾಡಿದರು, ಅಂದರೆ ನನ್ನ ಹೆಸರು ಎರಡು ಹೆಸರಿದೆ, ಅದರಲ್ಲಿ ಒಂದು ಹೆಸರು ಮಾತ್ರ ಅಲ್ಲಿ ಇದೆ, ಆದರೆ ಆಧಾರ್ ಕಾರ್ಡಲ್ಲಿ ಬೇರೆ ಹೆಸರಿದೆ, ಏನು ಮಾಡೋದು ಇವಾಗ ಎಂದು. ಅದಕ್ಕಾಗಿಯೇ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದ್ದೇನೆ. ಮತ್ತು ಆಧಾರ್ನಲ್ಲಿ ಲಿಂಕ್ ಆಗಿರುವ ಉಪಯೋಗವಿರುವ ಒಂದು ಮೊಬೈಲ್ ನಂಬರ್ ಬೇಕು. ಇನ್ನು ನೀವು ಮೊದಲೇ ಫೋನ್ನಲ್ಲಿ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡಿದ್ದರೆ ಅದು ನಿಮ್ಮ ಕೈಯಲ್ಲಿ ಇದೆಯಾ, ಅದು ಉಪಯೋಗವಿದೆಯಾ ಎಂದು ಖಚಿತಪಡಿಸಿಕೊಳ್ಳಿ. ಇಲ್ಲದಿದ್ದರೆ ಸಪೋಸ್ ಇಲ್ಲ, ನನ್ನಲ್ಲಿ ಇರುವುದೀಗ ಒಂದು ಫೋನ್ ನಂಬರ್, ನಾನು ಮೊದಲು ಬೇರೆ ನಂಬರ್ ಕೊಟ್ಟಿದ್ದೆ ಎಂದಾದರೆ ನೀವು ಹತ್ತಿರದ CSC ಸೆಂಟರ್ಗೆ ಹೋಗಿ ಮೊದಲು ಹೊಸ ನಂಬರನ್ನು ಅದಕ್ಕೆ ಲಿಂಕ್ ಮಾಡಿ, ಅಷ್ಟೇ ಮಾಡೋದು. ಅಂದರೆ ಅದೊಂದು 5 ನಿಮಿಷದಲ್ಲಿ ನಿಮಗೆ ಆ ಕೆಲಸ ಆಗುತ್ತದೆ. ನಂತರ ಇನ್ನು ಯಾರಿಗೆಲ್ಲ ಈ ಯೋಜನೆಯ ಫಲ ಸಿಗುವುದಿಲ್ಲ ಎಂದಾದರೆ, ಗೌರ್ಮೆಂಟ್ ಸಂಬಳ ತೆಗೆಯುವವರಿಗೆ, 10,000ಕ್ಕಿಂತ ಜಾಸ್ತಿ ಪೆನ್ಷನ್ ಪಡೆಯುವವರಿಗೆ, ರಿಟೈರ್ಡ್ ಪರ್ಸನ್ಗಳಿಗೆ, ಪ್ರೊಫೆಷನಲ್ಗಳಿಗೆ, ಅಂದರೆ ಡಾಕ್ಟರ್, ಇಂಜಿನಿಯರ್ಸ್ ಮುಂತಾದವರಿಗೆ, ಅಂದರೆ ಪಂಚಾಯತ್ ಸದಸ್ಯರಿಗೆ, ಮೇಯರ್ಗೆ, GST ಕಟ್ಟುವವರಿಗೆ, ಲಾಸ್ಟ್ ವರ್ಷದಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿದವರಿಗೆ ಇದರಲ್ಲಿ ಅಪ್ಲೈ ಮಾಡೋಕ್ಕೆ ಆಗಲ್ಲ. ಅಂದರೆ ಇದರಲ್ಲಿ ಅವರು ಈ ಫಲವನ್ನು ಅನುಭವಿಸೋಕ್ಕೆ ಆಗಲ್ಲ. ಸರಿ, ಹಾಗಾದರೆ ಇದನ್ನು ಅಪ್ಲೈ ಹೇಗೆ ಮಾಡೋದೆಂದು ನೋಡೋಣ. ನೀವು ವೆಬ್ಸೈಟ್ಗೆ ಹೋಗಿ www.pmkisan.government.inಗೆ ಹೋಗಿ ನಂತರ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಒಂದು ಲಿಂಕ್ ಬರುತ್ತೆ, ಅದನ್ನು ಒತ್ತಿ. ನಂತರ ಡಾಕ್ಯುಮೆಂಟನ್ನ ಅಂದರೆ Aadhaar card, land records upload ಮಾಡಿ.
ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸ್ ಇಲ್ಲಿ ಹಾಕೋದು ಬೇಡ, ಯಾಕಂದರೆ ಅದು ನಿಮಗೆ ಆಧಾರ್ ಪೇಮೆಂಟ್ ಆಗಿರ್ತದೆ. ಆಧಾರ್ ಕಾರ್ಡಲ್ಲಿ ನೀವು ಯಾವ ಫೋನ್ ನಂಬರನ್ನು ಲಿಂಕ್ ಮಾಡಿ ಇಟ್ಟಿರ್ತೀರಿ, ಅದಕ್ಕೆ ಯಾವ ಬ್ಯಾಂಕನ್ನು ಲಿಂಕ್ ಮಾಡಿ ಇಟ್ಟಿರ್ತೀರಿ, ಅದು ಆಟೋಮೆಟಿಕ್ಕಾಗಿ ಬರುತ್ತದೆ. ಆದ ಕಾರಣ ನೀವು ಇಲ್ಲಿ ಬ್ಯಾಂಕ್ ಅಕೌಂಟ್ ಕೊಡಬೇಕಾದ ಅಗತ್ಯ ಇಲ್ಲ. ನಂತರ ಈ ಆಧಾರ್ ಕಾರ್ಡ್ನ ಒಂದು ಕಾಪಿ ಮತ್ತು ಲ್ಯಾಂಡ್ ರೆಕಾರ್ಡ್ಸ್, ರೇಷನ್ ಕಾರ್ಡ್ ಇದರ ಎಲ್ಲ ಒಂದು ಪ್ರತಿಯನ್ನು ಮತ್ತು ಒಂದು ಅಪ್ಲಿಕೇಶನ್ ಫಾರ್ಮನ್ನು ಕೂಡ ನೀವು ಕೃಷಿ ಭವನಿಗೆ ಕೊಡಬೇಕಾಗುತ್ತದೆ. ಹಾಗಾದರೆ ಈ ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗುತ್ತದೆ ಎಂಬ ಡೌಟಿಗೆ ನೀವು ಕೃಷಿ ಭವನದಲ್ಲಿ ಹೋದರೂ ನಿಮಗೆ ಸಿಗ್ಬೋದು. ಇಲ್ಲಾಂದರೆ ನೀವು ಕೃಷಿ ಭವನದ ವೆಬ್ಸೈಟಿಗೆ ಹೋಗಿ ಅದರಿಂದ ನೀವು ಡೌನ್ಲೋಡ್ ಮಾಡಿ ಈ ಅಪ್ಲಿಕೇಶನ್ ಫಾರ್ಮನ್ನು ಪಡ್ಕೊಳ್ಬೋದು. ನಂತರ ನಿಮ್ಮ ಅಪ್ಲಿಕೇಶನನ್ನು ನೋಡಲ್ ಆಫೀಸರ್ ಮೊದಲು ಚೆಕ್ ಮಾಡ್ತಾರೆ. ನಂತರ ಸ್ಟೇಟ್ ಗೌರ್ಮೆಂಟ್ನ ಪರ್ಮಿಷನ್ನೊಂದಿಗೆ ಕೇಂದ್ರ ಗೌರ್ಮೆಂಟ್ ಅಂಗೀಕಾರ ಮಾಡಬೇಕು. ಅದಕ್ಕೆ ಮಿನಿಮಮ್ ಅಂದರೂ ಒಂದು ತಿಂಗಳು ಬೇಕಾಗುತ್ತದೆ. ನಂತರ ನಿಮಗೆ ಕಿಸಾನ್ ID ಸಿಗುತ್ತದೆ. ಅಲ್ಲಿವರೆಗೆ ನೀವು ಕಾಯಬೇಕಾಗುತ್ತದೆ. ನಂತರ ನಿಮಗೆ ಕಿಸಾನ್ ID ಸಿಕ್ಕಿದ ಮೇಲೆ ನೀವು ಪ್ರಾಪರ್ಟಿಯ eKYC ಮಾಡಿಸಬೇಕು. ನಂತರ ಆಧಾರ್ ಸೀಡಿಂಗ್ ಮಾಡಿಸಬೇಕು. ನಂತರ ಬ್ಯಾಂಕ್ ಸೀಡಿಂಗ್ ಕೂಡ ಮಾಡಬೇಕು. ಅಂದರೆ ಬ್ಯಾಂಕ್ನಲ್ಲಿ ಆಧಾರ್ ಲಿಂಕನ್ನು ಮಾಡಿ ಬ್ಯಾಂಕ್ ಸೀಡಿಂಗನ್ನು ಮಾಡ್ಬೋದು. ಆದರೆ ಬ್ಯಾಂಕ್ ಸೀಡಿಂಗ್ ಮಾಡಿದರೆ ಮಾತ್ರ ನಮಗೆ ಪೇಮೆಂಟ್ ಸಕ್ಸಸ್ ಆಗಿ ಬರಲ್ಲ. ಆ ಬ್ಯಾಂಕ್ NPCIಯಲ್ಲಿ ಅಂಗೀಕಾರ ಹೊಂದಿದೆಯೇ, ಅಂದರೆ ನ್ಯಾಷನಲ್ ಪೇಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಅಂಗೀಕಾರ ಹೊಂದಿದೆ ಎಂದು ಮೊದಲು ತಿಳ್ಕೊಳ್ಬೇಕು. ಆದರೆ ಮಾತ್ರ ನಿಮ್ಮ ಪೇಮೆಂಟ್ ಸಕ್ಸಸ್ ಆಗಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತದೆ. ಅದಕ್ಕೆ ಕೇಂದ್ರ ಗೌರ್ಮೆಂಟನೇ ಹೇಳ್ತಾ ಇದೆ ಏನಂದರೆ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನಲ್ಲಿ ನಿಮ್ಮ ಅಕೌಂಟನ್ನು ಓಪನ್ ಮಾಡಿ, ಅದರಲ್ಲಿ ನಿಮಗೆ ಪೇಮೆಂಟ್ ಇಮ್ಮಿಡಿಯೇಟಾಗಿ ಬರುತ್ತದೆ ಎಂದು. ಅದಕ್ಕೆ ನೀವು ಇಂಡಿಯನ್ ಪೋಸ್ಟ್ ಆಫೀಸ್ ಬ್ಯಾಂಕಲ್ಲಿ ಪೇಮೆಂಟ್ ಬ್ಯಾಂಕನ್ನು ಅಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕೆ ಒಂದು 200 ರೂಪಾಯಿ ಕೊಟ್ಟರೆ ಬೇಗ ಅಕೌಂಟ್ ಓಪನ್ ಆಗುತ್ತದೆ. ಅಲ್ಲಿ ಎರಡು ಥರದ ಬ್ಯಾಂಕ್ ಅಕೌಂಟ್ ಇರುತ್ತದೆ. ಒಂದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್, ಇನ್ನೊಂದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ. ನಮಗೆ ಬೇಕಾದ್ದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್. ಅದರಲ್ಲಿ ನೀವು ಅಕೌಂಟ್ ಓಪನ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ಅಲ್ಲಿ ಲಿಂಕ್ ಮಾಡಿ, ನಿಮ್ಮ ಫೋನ್ ನಂಬರ್ನೊಂದಿಗೆ ಲಿಂಕ್ ಮಾಡಿ, ಆಗ ನಿಮ್ಮ ಅಕೌಂಟಲ್ಲಿ ಓಪನ್ ಆಗುತ್ತದೆ. ಮೋದಿ ಸರ್ಕಾರವು 2019ರಲ್ಲಿ ಸ್ಟಾರ್ಟ್ ಮಾಡಿದ ಈ ಯೋಜನೆಯು ಇದುವರೆಗೂ ಒಳ್ಳೆಯ ರೀತಿಯಲ್ಲಿ ಮುಂದುವರಿತಾ ಇದೆ. ಇನ್ನೂ ಕೂಡ ಅಂದರೆ ಮೋದಿಯವರು 3.0 ಸರ್ಕಾರದ ಅಲ್ಲಿ ಅಧಿಕಾರ ಮಾಡುತ್ತಿದ್ದರೂ ಕೂಡ ಸ್ವಪ್ನ ಸಾಕ್ಷಾತ್ಕಾರವಾದ ಈ ಪದ್ಧತಿಯನ್ನು ಇನ್ನೂ ಕೂಡ 5 ವರ್ಷ ಯಾವುದೇ ತೊಂದರೆ ಇಲ್ಲದೆ ಮುಂದುವರಿಯಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ. ಆದರೆ ನೀವು ಮಾಡಬೇಕಾದಿಷ್ಟೇ, ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಇತರ ರೈತರಿಗೆ ಅಂದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಒಂದು ಶೇರ್ ಮಾಡಿ, ನಮಗೆ ತುಂಬ ಸಪೋರ್ಟ್ ಮಾಡಿ ಈ ಚಾನಲಿಗೆ. Thank you, bye.